ಆ ಹುಡುಗಿ ಫ್ರೆಂಡ್ಸೇ ಅವಳನ್ನ ರೇಪ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಯೂಸ್ ಮಾಡೋ ಎಲ್ಲಾ ಹುಡುಗಿರು ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ವಾರಣಾಸಿಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗಿಗೆ ಡ್ರಗ್ಸ್ ಕೊಟ್ಟು ಆರು ದಿನ ಇಪ್ಪತ್ಮೂರು ಜನ ಬೇರೆ ಬೇರೆ ಹೋಟೆಲ್ಸ್ಗೆ ಕರ್ಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡ್ತಾರೆ. ಟ್ವೆಂಟಿ ನೈನ್ತ್ ಮಾರ್ಚ್ ಅವಳ ಫ್ರೆಂಡ್ ರಾಜ್ ಆ ಹುಡುಗಿನ ಒಂದು ಹುಕ್ಕಾ ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ವಾಕ್ ಹೋಗೋಣ ಬಾ ಅಂತ ಒಂದು ಹೋಟೆಲ್ಗೆ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಆ ಹುಡುಗಿನ ರೇಪ್ ಮಾಡ್ತಾನೆ. ಹಾಗೆ ಇದನ್ನೆಲ್ಲ ರೆಕಾರ್ಡ್ ಮಾಡ್ತಾನೆ. ವಿಡಿಯೋನ ಎಲ್ಲಾ ಕಡೆ ಸರ್ಕ್ಯುಲೇಟ್ ಮಾಡ್ತೀನಿ, ಲೀಕ್ ಮಾಡ್ತೀನಿ ಅಂತ ಹೆದರಿಸ್ತಾನೆ. ತರ್ಟಿಯತ್ ಮಾರ್ಚ್ ರಾಜ್ ಅವನ ಫ್ರೆಂಡ್ಸ್ ನ ಕರೆಸ್ತಾನೆ. ಆ ಹುಡುಗಿ ಹತ್ರ ಇದ್ದ ಫೋನ್ ನ ಕಿತ್ಕೋತಾನೆ. ಆ ಹುಡುಗಿನ ಎಲ್ಲೂ ಹೋಗೋದಕ್ಕೆ ಬಿಡಲ್ಲ, ಬ್ಲಾಕ್ ಮೇಲ್ ಮಾಡ್ತಾರೆ. ಹಾಗೆ ಎಲ್ಲಾ ಸೇರಿ ಮತ್ತೆ ಗ್ಯಾಂಗ್ ರೇಪ್ ಮಾಡ್ತಾರೆ. ಮಾರ್ಚ್ ತರ್ಟಿ ಫಸ್ಟ್ ಒಂದು ಕೆಫೆಗೆ ಕರ್ಕೊಂಡು ಹೋಗಿ ಫೋರ್ಸ್ ಮಾಡಿ ಡ್ರಗ್ಸ್ ಕೊಟ್ಟು ಸೆಕ್ಷುಯಲಿ ಅಸಾಲ್ಟ್ ಮಾಡ್ತಾರೆ. ಫಸ್ಟ್ ಏಪ್ರಿಲ್ ಇಂದ ಥರ್ಡ್ ಏಪ್ರಿಲ್ ವರೆಗೂ ಇದೇ ಕಂಟಿನ್ಯೂ ಆಗುತ್ತೆ. ಮೂವಿಂಗ್ ವೆಹಿಕಲ್ ಅಲ್ಲೂ ಇದೇ ಕೆಲಸ ಮಾಡ್ತಾರೆ. ಆಮೇಲೆ ಫೈನಲಿ ಒಂದು ಜಾಗದಲ್ಲಿ ಆ ಹುಡುಗಿನ ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಡ್ರಗ್ಸ್ ನಶೆ ಎಲ್ಲ ಇಳಿದ್ಮೇಲೆ ಫೋರ್ತ್ ಏಪ್ರಿಲ್ ಆ ಹುಡುಗಿ ಮನೆಗೆ ವಾಪಸ್ ಹೋಗ್ತಾಳೆ. ಮೋದಿ ಅವರೇ ಈ ಕೇಸ್ ಬಗ್ಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಇಪ್ಪತ್ಮೂರು ಜನದಲ್ಲಿ ಹನ್ನೆರಡು ಜನ ಈಗ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಅವ್ರಿಗೆ ಏನ್ ಶಿಕ್ಷೆ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಹೋದ ವರ್ಷ ಸಹ ಸೆಪ್ಟೆಂಬರ್ ಅಲ್ಲಿ ಅನ್ಸುತ್ತೆ, ನಾನು ಒಂದು ರೀಲ್ ಮಾಡಿದ್ದೆ. ಒಬ್ಬ ಹುಡುಗಿ ಅವಳ ಕ್ಲೋಸ್ ಫ್ರೆಂಡ್ ಜೊತೆ ಆಚೆ ಹೋಗ್ತಾಳೆ. ಆ ಹುಡುಗನ ಫ್ರೆಂಡ್ ಮತ್ತೆ ಅವನು ಇಬ್ರು ಸೇರಿ ಆ ಹುಡುಗಿನ ರೇಪ್ ಮಾಡ್ತಾರೆ. ಹುಡುಗಿರು ಆದಷ್ಟು ಹುಷಾರಾಗಿರಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.